ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಅಂದರೆ ಎರಡು ಕ್ಯಾನ್ವಾಸನ್ನು ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ನೆಕ್ ಬೇರೆ, ಕೆಳಗಡೆ ಪಾರ್ಟ್ ಬೇರೆ, ಎರಡು ಬೇರೆ ಬೇರೆ ಯೂಸ್ ಮಾಡಿ ನಾನು ಡಿಸೈನ್ ಮಾಡ್ತಾ ಇದ್ದೀನಿ. ಬ್ಯಾಕು ನಾನು ನೀಟಾಗಿ ಹೊಲ್ಕೊಂಡಿದ್ದೀನಿ. ಇದು ಬೋಟ್ ನೆಕ್ ಆಗಿರೋದ್ರಿಂದ ಬೋಟ್ ನೆಕ್ಕು ಮೇಲ್ಗಡೆ ನಾನು ಇನ್ವಿಸಿಬಲ್ ನೋಡ್ತಾ ಇರ್ಬೋದು. ಬ್ಯಾಕಲ್ಲಿ ಡಾಟ್ ಏನು ಹಿಡ್ದಿದ್ದೀನಿ, ಡಾಟ್ ಹಿಡಿದ್ಬಿಟ್ಟು ಇನ್ವಿಸಿಬಲ್ ಮಾಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಬ್ಯಾಕಲ್ಲಿ ನಿಮ್ಮದು ಡಾಟು ಕೂಡ ಕಾಣಿಸಲ್ಲ. ನೋಡಿ, ನೀಟಾಗಿ ಫಿನಿಶಿಂಗು ಕೂಡ ಬರುತ್ತೆ. ಈ ರೀತಿ ಮಾಡಿದ್ದೀನಿ. ಮತ್ತು ಯಾವ ರೀತಿ ಮೇಲ್ಗಡೆ ಬಾಡಿ, ಮೇಲ್ಗಡೆ ನೆಕ್ ಪಾರ್ಟು ಮತ್ತು ಕೆಳಗಡೆ ಡಿಸೈನ್ ಪಾರ್ಟು ಬೇರೆ ಬೇರೆನೇ ಕಟ್ ಮಾಡ್ಕೊತೀನಿ. ಮೇಲ್ಗಡೆದನ್ನು ಮೂರುವರೆ ಇಂಚ್ಗೆ ಕಟ್ ಮಾಡ್ತೀನಿ. ಅಗಲ ಬಂದು ಫೋರ್ ಇಂಚಸ್ಸನ್ನು ತೆಗೆದುಕೊತೀನಿ. ಇಲ್ಲಿ ನೋಡಿ, ನೆಕ್ಕಿನ ಅಗಲ ಬಂದು ಇದು ಬಂದು ತರ್ಟಿ ಏಯ್ಟ್ ಇದೆ ಸುತ್ತಳತೆದು. ಫೋರ್ ಇಂಚಸ್ ಅಥವಾ ನಾಲ್ಕು ಕಾಲ್ವರೆಗೂ ನಾವೇನು ಮಾಡ್ಬೋದು, ನಾಲ್ಕೂವರೆವರೆಗೂ ಕೂಡ ನಾವು ತೊಗೊಬೋದು. ನೆಕ್ ಅಗಲ ಇರಬೇಕು, ಹಂಗಾಗಿ ನಾಲ್ಕೂವರೆವರೆಗೂ ನಾನು ತೆಗೆದುಕೊತೀನಿ. ಮತ್ತು ಡೀಪ್ ಬಂದು ಮೂರುವರೆ ಅಷ್ಟೇ ಸಾಕು, ಅಥವಾ ನಾಲ್ಕು ಇಂಚು, ಮೂರುವರೆಗೆ ರೆಡಿ ಬರುತ್ತೆ, ನಾಲ್ಕು ಇಂಚಿಗೆ ನಾನು ತಗೊತಿದ್ದೀನಿ ರೆಡಿ. ಇದನ್ನು ಒಂದು ಬಾಕ್ಸ್ ಮಾಡ್ಕೊಳ್ಳಿ, ಮತ್ತು ಇನ್ನೂ ಹಾಫ್ ಇಂಚು ಬಾಕ್ಸನ್ನು ಮಾಡ್ಕೊಳ್ಳಿ. ಇಲ್ಲೂ ಅಷ್ಟೇ ಏನಿದೆಯೋ ಅದನ್ನು ಕ್ಲೀನಾಗಿ ಒಂದು ಬಾಕ್ಸನ್ನು ಮಾಡ್ಕೊಳ್ಳೋಣ. ಈ ಮೂಲೆಯಿಂದ ಈ ಮೂಲೆಗೆ ಒಂದು ಇಂಚ್ ಅಷ್ಟು ನೀವು ತೆಗೆದುಕೊಳ್ಳಿ, ಒಂದು ಇಂಚು ಅಥವಾ ನಿಮ್ಗೆ ಎಷ್ಟು ಬೇಕು ಅನ್ಸುತ್ತೋ ಅಷ್ಟನ್ನು ತೆಗೆದುಕೊಂಡು ನೀವೇನು ಮಾಡಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಇದು ನೆಕ್ ಶೇಪ್ ಆಯಿತು ಈ ರೀತಿ. ಈಗ ಇದನ್ನು ಕಟ್ ಮಾಡ್ಕೊತೀನಿ. ಕಟ್ ಮಾಡ್ಕೊಳೋದಕ್ಕಿಂತ ಮುಂಚೆ ಏನು ಮಾಡಿ, ಒಂದು ಕಾಲು ಇಂಚಷ್ಟು ನೀವೇನು ಮಾಡಿ ಈ ರೀತಿ, ಯಾಕಂದರೆ ನೆಕ್ ಇದು ಗೊತ್ತಾಗುತ್ತೆ, ಹಂಗಾಗಿ ಇಷ್ಟು ಬಿಟ್ಕೊಂಡು ಆಮೇಲೆ ಕಟ್ ಮಾಡ್ಕೊಳ್ಳಿ. ಇದು ಹೊಲ್ದ್ಬಿಟ್ಟ ಮೇಲೆ ನಾನು ಕೆಳಗಡೆ ನೆಕ್ ಪಾರ್ಟಿನ ಡಿಸೈನನ್ನು ತೋರಿಸ್ತೀನಿ. simple ಆಗಿರುತ್ತೆ ಫ್ರೆಂಡ್ಸ್, ಮತ್ತು ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಈಗ ಇದನ್ನು ನಾನು ಪೇಸ್ಟಿಂಗ್ ಮಾಡ್ಕೊಂಬರ್ತೀನಿ, ಒಂದು ಬಟ್ಟೆಗೆ ಪೇಸ್ಟಿಂಗ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಪೇಸ್ಟಿಂಗ್ ಮಾಡ್ಕೊಂಡಿದ್ದೀನಿ, ಮತ್ತು ಎಡ್ಜನ್ನು ಸ್ಟಿಚ್ ಹಾಕೊಂಬಿಡಿ. ನೋಡಿ, ಈ ರೀತಿ ಹೊಲ್ಕೊಂಡಿದ್ದೀನಿ. ಸೆಂಟರ್ಗೆ ಕರೆಕ್ಟಾಗಿ ಇಟ್ಕೊಳ್ಳಿ. ನೋಡಿ, ಹಿಂಗೆ ಇಟ್ಕೊಳ್ಳಿ. ಇದನ್ನು ಹೊಲ್ಕೊಳ್ಳೋಣ ಬಾಡಿ ಪಾರ್ಟ್ಗೆ. ನೋಡಿ, ಫಸ್ಟ್ ಶೇಪ್ ಆಯಿತು. ಈಗ ಸೆಕೆಂಡ್ ಶೇಪನ್ನು ಹಾಕೋಣ. ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊಳ್ಳಿ.
ಕರೆಕ್ಟಾಗಿ ಇಟ್ಕೊಳ್ಳಿ. ಮಧ್ಯಕ್ಕೆ ಒಂದು ಈ ಥರ ಲೈನ್ ಎಳ್ಕೊಳ್ಳಿ. ಇಲ್ಲಿ ಇಲ್ಲಿ ಲೈನ್ ಆಯಿತು ನಮ್ಮದು. ಈಗ ಮತ್ತೆ ಇನ್ನೊಂದು ಶೇಪನ್ನು ಹಾಕೋಣ. ಕ್ಯಾನ್ವಾಸ್ ತಗೊತಾ ಇದ್ದೀನಿ. ಇದು ಸ್ವಲ್ಪ ಕಡಿಮೆ ತೆಗೆದುಕೊಳ್ಳಿ. ಇಲ್ಲಿ ನಾನು ನೆಕ್ಕಿನ ಅಗಲ ಬಂದು ಮೂರುವರೆ ಮೂರು ಇಂಚಸ್ ಅಥವಾ ನಾಲ್ಕು ಇಂಚಸ್ ತೆಗೆದುಕೊಂಡ್ರೋಕೆ ನಾನಿಲ್ಲಿ ಮೂರುವರೆನೇ ತಗೊತಾ ಇದ್ದೀನಿ. ಇಲ್ಲಿ ಮೇಲೂ ಕೂಡ ನಾವು ಬಿಟ್ಕೊಬೇಕಾಗತ್ತೆ, ಮೇಲೂ ಕೂಡ ಬಿಡಬೇಕು, ಎಲ್ಲ ಫುಲ್ ರೌಂಡಿಂಗ್ ಬಿಡಬೇಕಾಗತ್ತೆ. ಹಂಗಾಗಿ ಹಾಫ್ ಇಂಚ್ಗೆ ಇಲ್ಲಿ ಒಂದು ಲೈನ್ ಹಾಕೋಣ. ಮೂರುವರೆ ಇಂಚಸ್ಸನ್ನು ತೆಗೆದುಕೊತಾ ಇದ್ದೀನಿ, ಮೂರುವರೆ ಇಂಚ್ ಅಷ್ಟೇ ತಗೊತೀನಿ. ಇಲ್ಲಿ ಬಂದು ಸಿಕ್ಸ್ ಇಂಚಸ್ಸನ್ನು ತೆಗೆದುಕೊತೀನಿ. ಇಲ್ಲೂ ಕೂಡ ಮೂರುವರೆ ಇಂಚಸ್ಸನ್ನು ಹಾಕ್ಕೊಳ್ಳಿ. ಇದನ್ನೊಂದು ಬಾಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಯಾವುದೇ ಇದು ಮಾಡಬಾರ್ದು. ಇಲ್ಲಿ ಈ ಮೂಲೆಯಲ್ಲಿ ಮಾತ್ರ ಇದನ್ನು ಮಾಡೋಣ. ಒಂದು ಇಂಚ್ಗೆ ಮಾಡ್ಕೊತೀನಿ ನಾನು. ಒಂದು ಇಂಚ್ಗೆ ಈ ಥರ ಮಾಡಿಕೊಂಡು ಈ ರೀತಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ. ಈ ಥರ ಒಂದು ಶೇಪನ್ನು ಕೊಟ್ಕೊತಾ ಇದ್ದೇನೆ. ಎಲ್ಲ ಸೈಡಲ್ಲೂ ಕೂಡ ನಾವು ಇದನ್ನು ಒಂದು ಕಟ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ ಸೆಂಟ್ರು. ನೋಡಿ ಇದೊಂದು ಬಾಕ್ಸ್ ಮಾಡಿಕೊಂಡೆ. ಈಗ ಇದನ್ನು ನಾವೇನು ಮಾಡೋಣ, ಇನ್ನೊಂದು ಬಟ್ಟೆಗೆ ಪೇಸ್ಟಿಂಗ್ ಮಾಡ್ಕೊತೀನಿ. ನೋಡಿ ಇಲ್ಲಿ ಪೇಸ್ಟಿಂಗ್ ಮಾಡ್ಕೊಂಬಂದೆ. ಈಗ ಇದನ್ನು ಹೊಲ್ಕೊಳ್ಳೋಣ. ಮತ್ತು ಇದು ಬಂದು ಮಧ್ಯಕ್ಕೆ ಇಟ್ಕೊಳ್ಳಿ. ಈಗ ಇದನ್ನು ಮಧ್ಯಕ್ಕೆ ಇಟ್ಕೊಂಡು ಇದೇನಿದೆಯೋ ಅದನ್ನು ಸೆಂಟ್ರಿಗೆ ಒಂದು ಲೈನ್ ಹಾಕೊಳ್ಳಿ ಈ ಥರ. ಇಲ್ಲೂ ಅಷ್ಟೇ ಸೆಂಟರ್ಗೆ ನೀಟಾಗಿ ಇಟ್ಕೊಳ್ಳಿ.
ಈಗ ನೋಡಿ, ಸೆಂಟ್ರಿಗೆ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ನಾನು ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊತಾ ಇದ್ದೀನಿ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದರೆ ಒಂದು ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಒಂದು ಲೈನ್ ಹಾಕ್ಕೊಂಡಿದ್ದೀನಿ. ಆ ಲೈನ್ ಮೇಲೆ ಲೈನ್ ಮೇಲೆ ನೀಟಾಗಿ ಇಟ್ಕೊಂಡು ಇದು ಎಡ್ಜಿಗೆ ತೆಗೆದುಕೊಳ್ಳಿ. ಇದೇನು ಎಡ್ಜಿದೆಯೋ ಇದು ಲೈನ್ ಏನಿದೆಯೋ ಆ ಲೈನನ್ನು ಒಂದ್ಸಲ ಚೆಕ್ ಮಾಡಿಕೊಂಡು ಕರೆಕ್ಟಾಗಿ ಹಿಂಗೆ ಇಟ್ಕೊಳ್ಳಿ. ನಾನು ಬಾರ್ಡರ್ ಕರೆಕ್ಟಾಗಿ ಬರೋ ಥರ ನೋಡ್ಕೊಂಡಿದ್ದೀನಿ. ಈ ಏನು ಬಾರ್ಡರ್ ಇದೆಯೋ ಅದು ಬರೋ ಥರ ನೋಡ್ಕೊಂಡಿದ್ದೀನಿ. ಈಗ ಮತ್ತೆ ಗುಂಡ್ಪಿನನ್ನು ಹಾಕ್ಕೊತಾ ಇದ್ದೀನಿ. ನಾನು ಇಷ್ಟು ಮಾತ್ರ ಹಾಕ್ಕೊತೀನಿ, ಇಷ್ಟು ಮಾತ್ರ ಹಾಕ್ಕೊಂಡು ಇಟ್ಕೊತೀನಿ ನಾನು. ಈಗ ಫುಲ್ ರೌಂಡು ಸ್ಟಿಚ್ ಹಾಕ್ಕೊಳ್ಳೋಣ. ನೋಡಿ, ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಡೋಣ. ಥ್ರೆಡ್ ಪೈಪಿಂಗ್ ಕೊಡೋದಕ್ಕೆ ನಾನಿಲ್ಲಿ ಓವರ್ಲಾಕನ್ನು ಮಾಡ್ಕೊಂಡಿದ್ದೀನಿ. ಮೇಲಿಂದ ಕೊಡಬೇಕಲ್ವ, ಅದಕ್ಕೆ. ಈಗ ಇದಕ್ಕೆ ಥ್ರೆಡ್ ಪೈಪಿಂಗ್ ಕೊಡೋಣ. ನೋಡಿ, ಥ್ರೆಡ್ ಪೈಪಿಂಗ್ ಕೊಟ್ಟೆ. ಇದಕ್ಕೆ ಮೇಲ್ಗಡೆ ಇದಕ್ಕೆ ಕೊಟ್ಟಿದ್ದೀನಿ, ಕೆಳಗಡೆ ಸಹ ಕೊಡ್ತೀನಿ.
ನೋಡಿ, ಈ ಥರ ಸಿಂಪಲಾಗಿ ಕೆಳಗಡೆ ಒಂದು ಇದನ್ನು ಕೊಡೋಣ ಡಿಸೈನು. ಅದಕ್ಕೋಸ್ಕರ ನಾನು ಟೂ ಇಂಚ್ ಒಂದೂವರೆ ಇಂಚ್ ಅಗಲದ್ದು, ಒಂದೂವರೆ ಹಿಂಗೆ ಅಗಲ ಉದ್ದ ಎರಡು ಒಂದೂವರೆ ಇಂಚ್ ಒಂದೂವರೆ ಇಂಚ್ ಅಗಲದ್ದು ತಗೊತ್ಕೊಂಡು ಈ ಥರ ಪೀಸ್ಗಳನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಇವೆಲ್ಲ ಈಗ ಇವನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ಇಲ್ಲಿ ಈ ಎಡ್ಜಲ್ಲಿ ಏನು ಹೊಲ್ಕೊಂಡಿರ್ತೀವೋ ಇವನ್ನ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ಹಿಂಗೆ ಕೊಟ್ಕೊಂಬರೋಣ. ತುಂಬ ದೊಡ್ಡದೆಲ್ಲ ಬೇಡ, ಚಿಕ್ಕ ಚಿಕ್ಕದಾಗಿ ಕೊಟ್ಕೊಂಬನ್ನಿ. ಇಷ್ಟ ಆದಮೇಲೆ ಇಲ್ಲಿ ಒಂದು ಚಿಕ್ಕದಾಗಿ ಪುಟ್ಟದು ಬೌ ಇಡೋಣ, ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಒಂದು ಬಟನ್ ಇಡ್ತೀನಿ. ಈಗ ಬೌ ಮಾಡ್ಕೊಳ್ಳೋಣ. ಮೇಯ್ನ್ ಬಟ್ಟೆ ತೊಗೊತಾ ಇದ್ದೀನಿ, ಚಿಕ್ಕದು ಪುಟ್ಟದಾಗಿ ಮಾಡ್ತಿದ್ದೀನಿ. ಆ ಪಾಟಲ್ಲಿ ಕೂತ್ಕೊಳ್ಳೋ ಅಷ್ಟು ಮಾತ್ರನೇ ಮಾಡ್ಕೊತಾ ಇದ್ದೀನಿ. ನೋಡಿ, ಪುಟ್ಟದಾಗಿ ಒಂದು ನಾಲ್ಕು ಇಂಚು ಮೂರು ಇಂಚು ನಾಲ್ಕು ಇಂಚು ಆ ಥರ ತೆಗೆದುಕೊಳ್ಳಿ. ಇಲ್ಲಿ ನಾನು ಇಷ್ಟು ಚಿಕ್ಕದಾಗಿ ಮಾಡ್ತೀನಿ. ನೋಡಿ, ಇಷ್ಟು ಚಿಕ್ಕದಾಗೆ ಮಾಡ್ತೀನಿ. ಈಗ ಇದನ್ನು ಹೊಲ್ಕೊತೀನಿ. ನೋಡಿ, ಇಷ್ಟು ಪುಟ್ಟದಾಗಿ ಮಾಡ್ಕೊಂಡಿದ್ದೀನಿ. ಚಿಕ್ಕದಾಗಿ ಫಸ್ಟು ಹಿಂಗೆ ಸೆಂಟ್ರಲ್ಲಿ ಕ್ಲೀನಾಗಿ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಮಾಡಿಕೊಂಡು ಕರೆಕ್ಟಾಗಿ ಸೆಂಟ್ರಾಗಿ ಮಾಡ್ಕೊಳ್ಳಿ. ಸೂಜಿ ದಾರ ತೆಗೆದುಕೊಳ್ಳಿ. ಹಿಂಗೆ ಮಾಡಿಕೊಂಡು ಒಂದು ರೌಂಡು ಹಿಂಗೆ ಸುತ್ಕೊಳ್ಳಿ. ಅವಾಗ ಏನಾಗುತ್ತೆ, ನಮ್ಮದು ಕ್ಲೀನಾಗಿ ಬೌ ರೆಡಿ ಆಗುತ್ತೆ. ಈ ಥರ ಪುಟ್ಟು ಬೌ.
ಇದಕ್ಕೆ ಸೆಂಟ್ರಿಗೆ ನಾನು ಒಂದು ಬೀಡನ್ನು ಹಾಕ್ತಾ ಇದ್ದೀನಿ. ಈ ಥರ ಬೀಡನ್ನು ಕೂಡ ನೀವು ಫಸ್ಟೇ ಲಾಕ್ ಮಾಡ್ಕೊಂಬಿಡಿ. ಈ ರೀತಿ ನೀಟಾಗಿ ಬಟನನ್ನು ಹಾಕ್ಕೊಂಬಿಟ್ಟಿದ್ದೀನಿ ನಾನಿಲ್ಲಿ. ಇದನ್ನು ನಾವೇನು ಮಾಡೋಣ, ಬ್ಲೌಸ್ಗೆ ಕೈಲೇ ಮಾಡಬೇಕಾಗತ್ತೆ. ನಾವು ಓಪನ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಸೆಂಟ್ರನ್ನು ಮಾರ್ಕ್ ಮಾಡ್ಕೊಳ್ಳಿ. ಆ ಸೆಂಟರ್ಗೆ ಮಾರ್ಕೇನು ಮಾಡ್ಕೊಂಡಿರ್ತೀವಿ ಅಲ್ಲಿಗೆ ಕರೆಕ್ಟಾಗಿ ಇಲ್ಲಿ ಕೂರ್ಸೋಣ. ಇದನ್ನು ಮತ್ತೆ ನಾವು ಬ್ಲೌಸ್ಗೆ ಈ ಥರ ಸೂಜಿ ದಾರ ತಗೊಂಡು ಫಿಕ್ಸ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಏನಂದರೆ ಇದಕ್ಕೆ ಬೆಲ್ ಕೂಡ ಮಾಡ್ಬೋದಿತ್ತು, ಅಂದರೆ ಚಿಕ್ಕದಾಗಿ, ಆದರೆ ನಾನು ಬೇಡ ಅಂದ್ಬಿಟ್ಟು ಇಷ್ಟನ್ನೇ ಮಾಡಿದ್ದೀನಿ ನೋಡಿ. ಇದಕ್ಕಿನ್ಯಾವುದೇ ನಾವು ಇದನ್ನೆಲ್ಲ ಮಾಡೋಷ್ಟಿಲ್ಲ, ಏಮಿಂಗ್ ಮಾಡಿದ್ರೆ ಆಯಿತು, ಬ್ಲೌಸ್ ರೆಡಿ ಆಯಿತು ನೋಡಿ. ಪುಟ್ಟದಾಗಿ ಒಂದು ಬೌ ಕೂಡ ಇಟ್ಟಿದ್ದೀನಿ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಒಂದು ಸಿಂಪಲ್ಲಾಗಿ, simple ಅಂದರೆ simple ಬ್ಲೌಸ್ ಯಾರು ಬೇಕಾದರೂ ಸ್ಟಿಚ್ ಮಾಡ್ಬೋದು ಇದನ್ನು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.